ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಡೆದಂಥ ಪಂದ್ಯದಲ್ಲಿ Ireland ವಿರುದ್ಧ ಭಾರತ ತಂಡ ಎಂಟು ವಿಕೆಟ್ಗಳಿಂದ ಗೆಲುವು ಸಾಧಿಸಿದ್ದಾರೆ. ಇದರಲ್ಲಿ ಗೆಲುವಿಗೆ ಪ್ರಮುಖ ಇಲ್ಲಿ ನೋಡ್ಬೋದು ಅಕ್ಷರ್ ಪಟೇಲ್, ಬೂಮ್ರಾ ಮತ್ತು ನಮ್ಮ ಅರ್ಷದೀಪ್ ಸಿಂಗ್ ಕೂಡ ಮತ್ತು ಪಂತು, ರೋಹಿತ್ ಶರ್ಮಾ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ರೋಹಿತ್ ಶರ್ಮಾ ಅಂತೂ ದಾಖಲೆ ಬರೆದಿದ್ದಾರೆ. ಯಾವ ರೀತಿಯಾಗಿ ದಾಖಲೆ ಬರೆದಿದ್ದಾರೆ ಅಂದರೆ, ಮೊದಲನೇ ದಾಖಲೆ ಚೇಸಿಂಗ್ ಮಾಡುವ ಸಂದರ್ಭದಲ್ಲಿ ದೋನಿ ಕೂಡ ಮಾಡಲಿಲ್ಲ, ವಿರಾಟ್ ಕೊಹ್ಲಿ ಮಾಡಲಿಲ್ಲ ನಾಯಕರಾಗಿ. ಹಾಗಾಗಿ ಇವಾಗ ರೋಹಿತ್ ಶರ್ಮಾ ನಾಯಕರಾಗಿ ಚೇಸಿಂಗ್ ಮಾಡುವ ಸಂದರ್ಭಕ್ಕೆ ಐವತ್ತು ರನ್ ಮಾಡಿದಂಥ ಮೊದಲ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಇದು ಮೊದಲನೇ ದಾಖಲೆ. ಎರಡನೇ ದಾಖಲೆ ಏನಂದ್ರೆ ನೋಡ್ಬೋದು, ರೋಹಿತ್ ಶರ್ಮಾ ಅವರು ಅಂದ್ರೆ ಅತಿ ಹೆಚ್ಚು ಪಂದ್ಯದಲ್ಲಿ ಗೆಲುವು ಸಾಧಿಸಿದ ಮೊದಲ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ವಿರಾಟ್ ಕೊಹ್ಲಿ ಕೂಡ ಒಂದು ಮೂವತ್ತು ಐವತ್ತು ಪಂದ್ಯ ಆಡಿದ್ದಾರೆ, ಅದರಲ್ಲಿ ಮೂವತ್ತು ಗೆಲುವು ಹಾಗೆಯೇ ಇಪ್ಪತ್ತು ಸೋಲು. ಹಾಗಾಗಿ ಅವರು ಮೂರನೇ ಸ್ಥಾನದಲ್ಲಿ. ಎರಡನೇ ಸ್ಥಾನದಲ್ಲಿ ಎಂ ಎಸ್ ಧೋನಿ ಎಪ್ಪತ್ತೆರಡು ಪಂದ್ಯದಲ್ಲಿ ಕೇವಲ ಒಂದು ನಲವತ್ತೊಂದು ಗೆಲುವು ಮ- ಪಡೆದಿದ್ದಾರೆ. ಹಾಗೆಯೇ ಮೊದಲ ಸ್ಥಾನದಲ್ಲಿ ರೋಹಿತ್ ಶರ್ಮಾ ಅವರು ಐ- ಐವತ್ತೈದು ಪಂದ್ಯದಲ್ಲಿ ನಲವತ್ತೆರಡು ಗೆಲುವು ಮುಖಾಂತರ ಭಾರತ ತಂಡಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಇವಾಗ ಮೊದಲ ನಾಯಕರಾಗಿ ಈ ರೀತಿಯಾಗಿ ಹೊರ ಹೊಮ್ಮಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಂದು ದಾಖಲೆ ಬರೆದಿದ್ದಾರೆ ರೋಹಿತ್ ಶರ್ಮಾ ಅವರು. ಇನ್ನಷ್ಟು ನ್ಯೂಸ್ಗಾಗಿ ಈ ಪೇಜ್ನ ಫಾಲೋ ಮಾಡ್ರಿ. ಹಾಗೆ.